ಹಾಕ್ಲೇ ಇಲ್ಲ ಕಾಳ ನೇತಾಡುದೆ ಮತ್ತೆಂತ?
ಹೋಗ್ತೀನ
ಅದೇ ಮಾರ್ಯಾರೆ ನಿಮ್ದು ಉದ್ದಿನ ಬೇಳೆ
ನನ್ನದಲ್ವಾ?
ಬೇಕು ಚೊಯ್ಯ.
ಅಯ್ಯಲ್ಲ ನಿಮ್ಮ ಅಯ್ಯ.
ಪ್ರಚಾರ ಅಂತ ಹೇಳಿದ್ರೆ ಈ ವರ್ಷ ನೀವು ದಾರಿ ಮೇಲೆ ಬಿದ್ದದ್ದಲ್ವಾ?
ಅಯ್ಯೋ ಮೊಣಕ
ಇದೇ ಉಂಡು ಕಾಸ. ಹಾಕ್ಲೇ ಇಲ್ಲ ಕಾಳ
ಕಳ್ಳನ.
ಕಾಳ ಹೆದರ್ಸ್ತಾವ.
ಏ
ಇದು
ಕತ್ತರಿಸಿ ಬೇಸಾಡ್ತಾರೆ
ಒಂದು ವಿಳಾಸ ಬೇಕಿತ್ತು.
ವಿಲಾಸವ
ಹೌದೌದೌದು, ಇದು ಪಾಂತಾಳ ಅಂತ ಹೇಳಿದ್ರೆ ಎಲ್ಲಿ ಆಯ್ತು?
ಗೋತಾಳದ ಹತ್ರ
ಪಾಂತಾಳ,
ಪಾತಾಳ ಅದೇ ಇದು ಮಧು
ಹೌದೌದು, ಮಧುವನ. ಇದು ಪಾತಾಳದಲ್ಲಿ ಮಧುವನ ಇದೆಯಾ ಇಲ್ಲಿ?
ಇದೆ. ಹೌದು,
ಇವ್ರ
ಎಲ್ಲದಕ್ಕೆ ಕೊಟ್ಟುವವರು ಎಲ್ಲಿದ್ದಾರೆ ನೋಡುವ, ಇದ್ದಾರೆ ಇಲ್ಲಿ ಎಲ್ಲಾದ್ರೂ?
ಯಾರ
ನೀವು ಹೇಳಿದವರು
ಎಲೆ ಅಡಿಕೆ ಕುಟ್ಟೋರಲ್ಲ ಮರೇರೆ, ಇಲ್ಲಿಯ
ಮತ್ತೆ ದಾತಾರ ನೇತಾರ
ದಾತು ಹೋದ್ಮೇಲೆ ನೇತಾಡುದೆ ಮತ್ತೆಂತ?
ಹಾಗಲ್ವಾ?
ಹ
ನೇತಾರ ಅಂದ್ರೆ ಅವರೆಲ್ಲರಿಗೂ ಮುಖಂಡ ಮುಖಂಡ ಏ ಮುಖಂಡ ಮಾಡ್ಕೊಂಡ ಅದಲ್ಲ ದೊರೆ
ಹ ಹಾ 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 ಮೂರ್ಕಂಡ. ಹಾ ದೊರೆ ದೊರೆ
ಅವೋ
ಉದ್ದಿನ ಬ್ಯಾಳಿ.
ನೀ ಬೇಡ ಬಿಡಬೇಡ.
ಅದೇ ಅವ, ಅದೇ ನಿಮ್ದ ಉದ್ದಿನ ಬ್ಯಾಳಿ.
ಏ
ಅದೇ ಮಾರ್ಯಾರೆ ನಿಮ್ದು ಉದ್ದಿನ ಬ್ಯಾಳಿ ನಿಮ್ದು.
ನನ್ನದಲ್ವಾ ನಿನ್ನ ಕರ್ಮ ಅದು. ಎತ್ತಿನ ಮಾಲಿ ಅವ ಅಂದ್ರೆ
ಹಾ, ಅವ ಬೇಕಿತ್ತು ಮಾರ್ಯಾರೆ.
ದೇವ್ರೇ, ಒಂದೊಂದು ಕಾರ್ಯ ಎಲ್ಲ ವ್ಯರ್ಥ ಆಯ್ತಲ್ಲ ಮಾರಾಯರೆ.
ಎಂತಾಯ್ತು?
ಅವ ವಿದ್ಯುನ್ಮಾಲಿ ಎಲ್ಲಿ ಕೇಳಿದ್ರೆ ಹೃದಯಘಾತ ಆಯ್ತಂತೆ ಮಾರಾಯರೆ. ನೀ ಹಿಡಿದಂತ ಮಾಡ್ತೀಯಾ?
ಹಿಂದಿನದ್ದಲ್ಲ, ಮುಂದಿನಿಂದ ಪೆಟ್ಟು ಕೊಟ್ಟರೆ ಏನಾಗ್ತದೆ? ಹಾಗಾಗಿ ಹಿಂದಿನಿಂದ ಪೆಟ್ಟು ಕೊಟ್ಟಿದ್ದು.
ಅಲ್ಲ, ಅವ ಹೋಗಿ ಬಿಟ್ಟ ಎಂತ ಹೃದಯಘಾತ ಆಯ್ತಾ?
ಅದಲ್ಲ, ಅವ ಆ ವಿದ್ಯನ ಮಾಲೆಯೇ ನಾನು ಅಂತ ತೋರಿಸಿದ್ದು.
ನೀವೇ ಸತ್ತ ಹಾಳಾಗಿ ಮಣ್ಣು ತಿಂದು
ಹೌದಾ? ಏನೋ ನನ್ನ ಎದುರಿಗೆ ನಿಂತು ನನ್ನ ಸಾವನ್ನೇ ಹಾರೈಸ್ತೀಯ ಏನೋ ನೀನು?
ಅಲ್ಲ ಎಂತ
ಏ, ನನ್ನ ಸಾವನ್ನೇ ಯಾಕೆ ಹಾರೈಸ್ತಾ ಇದ್ದೀಯೋ?
ಹಾಗಲ್ಲ ಮಾರಾಯರೆ, ಅಷ್ಟು ದೊಡ್ಡ ಜನ ನನ್ನ ಮುಂದೆ ನಿಂತರು ನನಗೆ ಪರಿಚಯ ಆಗದೆ ಹೋಯ್ತಲ್ಲ.
ಹ್ಮ್
ಇದು ನೀವೇಯಾ?
ಮತ್ತೆ
ಒಂದ್ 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 ಒಂದ್
ಇನ್ನಾಗ್ಲಿಲ್ವ ಅಲ್ಲಿ? ಏ, ಅದಲ್ವಾ?
ಒಂದ್ ಒಂದ್ ಒಂದ
ಒಂದಂದ್ರೆ ಏನು, ಅದು ನಮ್ಮಲ್ಲಿಲ್ಲ.
ಅದು ಒಂದ್
ಏ ನೀನು ಹಾಗಾದ್ರೆ ಏನು?
ಒಂದ
ಮತ್ ಬಾರಿಸಿಬಿಡ್ತೇನೆ. ಒಂದು ಮಾತು ಏನದು?
ಹಾ ವಾಣಿ
ಎಲ್ಲಿ?
ಲಾಲಿಸಬೇಕು ಚ್ವಯ್ಯ
ಅಯ್ಯಲ್ಲ ನಿಮ್ಮ ಅಯ್ಯ
ದಾನವರಾಯ ಲಾಲಿಸಬೇಕು ಚೊಯ್ಯ ಚೊಯ್ಯ ನೀ ಚೊಯ್ಯ
ಚೊಯ್ಯಲ್ಲ, ಏನದು ಚೊಯ್ಯ? ನೀನೆಲ್ಲ ಭಾಷೆ ಏನದು? ಲಾಲಿಸಬೇಕು ಜೀಯ.
ಯಾ ಜಿಯಾ.
ಅದಲ್ಲ, ಜೀಯ ಅಂದ್ರೆ ದೊರೆಯೇ.
ಹೌದೌದು. ಆ ದೊರೆಯೇ, ಇದು ವಿದ್ಯುನ್ಮಾಲಿ ಅಂದ್ರೆ ನೀವೇ ಅಲ್ವಾ?
ಹೇಳು. ಹೌದು.
ಸತ್ಯ ಹೇಳ್ಬೇಕಾ?
ಮತ್ತೆ ಇಲ್ಲಿಯವರೆಗೆ ಹೇಳಿದ್ದು ಮತ್ತೆ ಗೊತ್ತಾಗ್ಲಿಲ್ಲ,
ಅಲ್ಲ, ಇದು ಅದು ಸತ್ಯವೇ. ನಾ ಬಂದದ್ದು ಎಲ್ಲಿಂದ ಗೊತ್ತಾಯ್ತಾ? ಸೋಣಿ ತಿಂಗಳಿಂದ ಬಂದವ.
ಹಾಗಾಗಿಯೇ ಓಡಾಡಿದ್ದಿಷ್ಟು. ಯಾವ ತಿಂಗಳ?
ಸೋಣಿ ತಿಂಗಳಿಂದ.
ಏ ಹಾಗಂದ್ರೆ ಆ ತಿಂಗಳಲ್ಲಿ ಬಿಟ್ಟತನ ಊರ ಮತ್ತೆ ನಾಡು ಶೋಣಿತ ನಗರ.
ಹೌದೌದೌದು. ಹಾ, ಅಲ್ಲಿ ಅಲ್ಲಿಂದ ಬಂದವ.
ಹಾ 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 ಹೇಗೆ ಬಂದೆ, ಯಾಕೆ ಬಂದೆ?
ನಾನ್ ನಾನಾಗಿ ಬಂದದ್ದಲ್ಲ, ನನ್ನನ್ನು ಕಳಿಸಿಕೊಟ್ಟದ್ದು.
ಮತ್ತೆ ಕಳಿಸಿದ್ದ ಬೆಳೆಸಿದ್ದ ಯಾರು ಯಾರು?
ಹಾ, ಕಳಿಸಿದ್ದು ಕಳಿಸಿದ್ದು ಇದು ಅಲ್ಲಿಯ ಸಾಂಬ್ರಾಣಿ.
ಯಾವ ಸಾಮ್ರಾಣಿಯ?
ಅದೇ ಮಾರಾಯ, ಅದು ಅಲ್ಲಿದ್ದು, ಇದು ನಿಮ್ದು ಅದೇ ಅಲ್ಲಿ ಅಲ್ಲಿದ್ದು ಆ ತಿಥಿದೇವಿ.
ನಮ್ಮದಲ್ಲ, ಸಾಮ್ರಾಜ್ಞಿ. ಎಷ್ಟನೇ ತಿಥಿಯ? ದಿತಿದೇವಿ.
ಹೌದೌದು, ಅವ್ರು ಕಳಿಸಿದ್ದು.
ಹ್ಮ್ ಯಾಕೋ?
ಬೇರೆ ಏನಲ್ಲ, ನೀವು ಈ ವರ್ಷ ಭಯಂಕರ ಪ್ರಚಾರದಲ್ಲಿದ್ದೀರಿ.
ಹ್ಮ್ ಈ ವರ್ಷವೂ
ಪ್ರಚಾರದಲ್ಲಿದ್ರಿ ಮಾರಾಯ.
ಹೇಗೋ ಹೇಗೋ ಎಲ್ಲಿ ಕೇಳಿದೆಯೋ?
ಎಷ್ಟು ಪ್ರಚಾರ ಅಂತ ಹೇಳಿದ್ರೆ ಈ ವರ್ಷ ನೀವು ದಾರಿ ಮೇಲೆ ಬಿದ್ದದ್ದಲ್ವಾ?
ದಾರಿ ಮೇಲೆ ಬಿದ್ದದ್ದೆಲ್ಲ ಪ್ರಚಾರ ಆಗ್ತದೇನೋ? ಉಳಿದ ದಾರಿ ಮೇಲೆ ಬಿದ್ರು ಹೇಳಿಕೊಂಡು ಹೋಗ್ತಾ ಇರ್ತಾರೆ.
ಅದಲ್ಲ, ಇದು ನಿಮ್ಮ ನಾಮ ಪಾಲಕ್, ನಾಮ ಪಾಲಕ್ ಅಲ್ಲಲ್ಲಿ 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 ಬರೆದಿರಿಸಿದ್ದು.
ಮತ್ತೆ ಎಷ್ಟು ಪಾಲ್ ಹಾಕುದು? ನಾಮ ಫಲಕ ಏನಂತ?
ಅಷ್ಟು ಮಾತ್ರ ಅಲ್ಲ, ನಿಮ್ಮದೊಂದು ದೊಡ್ಡ ಭಾವಚಿತ್ರ ಹಾಕಿದ್ದಾರೆ.
ಆ ದೊಡ್ಡ
ದೊಡ್ಡ ಭಾವಚಿತ್ರ, ದೊಡ್ಡ ಭಾವಚಿತ್ರ.
ಹೇಗ ಹೇಗಿದೆಯೋ?
ಇದೇ ಮುಂಡ ಕಾಸ,
ಮುಂಡಕಾಸ, ತಲೆ ಕಾಸು, ಮುಂಡಾಸು.
ಇದೇ ನಿಮ್ಮ. ಹಾ, ಅದೇ ಅದೇ ಅದೇ.
ಮತ್ತೆ ಹ ಹ ಹ
ಆ ಭಾವಚಿತ್ರಕ್ಕೆ ಕೆಂಪು ಹೂವಿನ ಹಾರ ಹಾಕುವುದು, ಕೆಂಪು ತಿಲಕವನ್ನಿಡುವುದು, ಅಗರಬತ್ತಿ ಹಚ್ಚುವುದು ಇಡುವುದು, ಹಚ್ಚುವುದು ಇಡುವುದು, ಮೌನ ಪ್ರಾರ್ಥನೆ ಮಾಡುವುದು.
ಏನು ಶ್ರದ್ಧಾಂಜಲಿ ಏನು? ಮತ್ತೆ ಹ
ಅಂದ್ರೆ ಹಾಗಲ್ಲ, ನಿಮ್ಮನ್ನೇ ದೇವರು ಅಂತ ಎಣಿಸಿ ಮೌನದಿಂದ ಪ್ರಾರ್ಥನೆ ಮಾಡುವುದು.
ಹಾಗೆ ಹಾಗೆ.
ಹೌದೌದೌದು.
ಹಾ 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 ಹೇಗೋ?
ಮತ್ತೆ ನಿಮ್ಮನ್ನ ಹೊಗಳುವುದು. ವಿದ್ಯುನ್ಮಾಲಿಗೆ ಜೈಲಾಗಲಿ, ಜೈಲಾಗಲಿ, ಜೈಲಾಗಲಿ.
ಅದೊಂದಾಗಬೇಕು ಅಂತಲ್ಲ. ಜಯವಾಗಲಿ, ಜಯಘೋಷ.
ಹಾ, ವಿದ್ಯುನ್ಮಾಲಿಯ ಪುಗೆ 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 ಪುಗೆ.
ಹೊಗೆ ಅಲ್ವಾ? ಉಗೆ ಉಗೆ.
ಹೌದೌದು.
ಹ್ಮ್
ವಿದ್ಯುನ್ಮಾಲಿಗೆ ಸರಿ ಇಲ್ಲ, ವಿದ್ಯುನ್ಮಾಲಿಗೆ ಸಮ ಇಲ್ಲ, ವಿದ್ಯುನ್ಮಾಲಿಗೆ ಸರಿ ಸಮವೇ ಇಲ್ಲ.
ಅದು ಯಾರು ಅದು ಅವ ಹೇಳಿದ್ದು? ವಿದ್ಯೆ ಮಾಲಿಗೆ ಸರಿ ಇಲ್ಲ, ಸಮ ಇಲ್ಲ, ಸರಿ ಸಮ ಇಲ್ಲ ಅಂತ.
ವಿದ್ಯುನ್ಮಾಲಿಗೆ ಸರಿ.
ಸರಿಯಾದವರಿಲ್ಲ, ಸಮನಾದವರು ಯಾರೂ ಇಲ್ಲ, ಸರಿ ಸಮ ಇಲ್ಲ.
ಹಾ ಹಾ,
ಏನಾಯ್ತು?
ಕೇಳ್ಕೊಡಿತೆ ಅಂತ.
ಹಾಗಲ್ಲ, ಅದು ಉತ್ಸಾಹ.
ಹಾ, ಹೌಸ ಹೌಸ.
ಹಾ ಹಾ ಮತ್ತೆ
ಅಷ್ಟು ಮಾತ್ರ ಅಲ್ಲ, ವಿದ್ಯುನ್ಮಾಲಿಗೆ ಜೋಡಿಲ್ಲ.